ಒಂಜಾತೆ ಸಮಾಜದ ಬೇತೆ ಬೇತೆ ಮರ್ಗಿಲಿಡು ಬೆನ್ನಿ ಬೆನ್ನಿ ನಂಚಿ ದಿನಗಳಿಗೆ ಒಂಜಿ ಮಾನಾದಿಗೆ ಮಲ್ಪಡು ಗೌರವ ಮಲ್ಪಡು ಪಂಡದು ಸನ್ಮಾನ ಕಾರ್ಯಕ್ರಮ ದೀತ ಸನ್ಮಾನ ಕಾರ್ಯಕ್ರಮ ನಡಪರ ಉಂಡು. ಸಚಾದ ಸುರೂತ ಸನ್ಮಾನನ ದೆತೊನ್ನಾರು ಏರಿಕೆಯನ್ನಾಗ ಬಹುಶಃ ನಮ್ಮ ಮೊಹಮ್ಮದ್ ರಫಿ ಮೇರ್ನ ಪುದಾರಡಿ ಸುಮಾರು ಕಾರ್ಯಕ್ರಮ ಮಲ್ತೊಂದು ಬಹುಶಃ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಡು ಪುಗಾರ್ತಿನ ಪಡೆಯಿನ ಚಿತ್ತಿನ ಹಿರಿಯ ಗಾಯಕಿಯರು ಬಹುಶಃ ಸಾರಗಟ್ಟಲೆ ಸಾರಗಟ್ಟಲೆ ಕಾರ್ಯಕ್ರಮನ ಮಲ್ತಿನಂಚಿತ್ತಿನ ನಮ್ಮ ಟಾಗೂರ್ ದಾಸ್ ಸರ್ ನಮ್ಮ ಟುಗುಲೇರಿ ಅರೇನೆ ಸುರೂತ ಒಂಜಿ ಮಾನಾದಿಗೆದ ಪೀಠಗೆ ಯಾನೆ ಲೆತ್ತೊಂದುಲ್ಲ ಶ್ರೀಯುತ ಟಾಗೂರ್ ದಾಸ್ ಮೇರ್ನ ಮಾನಾದಿಗೆದ ಓಲೇನೆ ಪ್ರಕಾಶ್ ಕಾರ್ಕಳ ಮೇರೆ ಓದೊಂದುಲೇರೆ.
Dr. SPB Fans Association, Mangalore, Udupi, Certificate of Appreciation for Guest of Honor. This certificate is proudly presented to Mr. Tagore Das in recognition of your remarkable achievements. We are very grateful for your service given this on 4th day June of 2024. Founder President, President, Secretary and Honorary President, Dr. SPB Fans Association.
Yes, thank you. ಆಯ್ತಾ, ಬೊಕ್ಕದ ಸನ್ಮಾನ ನಮ್ಮ ಶಾರ್ಟ್ಸ್ ಮ್ಯೂಸಿಕ್ ವರ್ಲ್ಡ್ ನೇತ ಮಾಲಕೇರೆ ಕೆ ಕೆ ನೌಶಾದ್ ದದಿದಾರೆ ಮಾನಾದಿಗೆದ ಪೀಟಡ್ ಓಲಗಾವಡು. ಬಹುಶಃ ನಮ್ಮ ಇನಿ ಕರಾವಳಿ ಭಾಗಡೆ ಏತ್ ಮಲಮಲ್ಲ ಕಲಾವಿದರಂತೂ ಒಂದುಲನ ಅಕೈನ್ ಮಾತ ಪುಟ್ಟುಪಾಡೈನಂಚಿತ್ತಿನಾರೆ K K Naushad shorts musical world the ಮಾಲಕೇರೆ. ಇನಿತ ಈ ಒಂಜಿ ಕಾರ್ಯಕ್ರಮಕ್ಕೆ ಎಂಗ್ಲಿಗೆ ಪ್ರತಿ ಕಾರ್ಯಕ್ರಮಕ್ಕೆಲ್ಲ ಎಂಗಲ ಕಾರ್ಯಕ್ರಮಕ್ಕೆ ಎಂಗ್ಲಿಗೆ ಒಂಜಿ ಮಲ್ಲ ಆಧಾರ ಸ್ತಂಭ ಮಲ್ಲ ಶಕ್ತಿಯಾದ ನೌಷಧನ್ನೇ ಉಂತುದೇರೆ. ಅಜಾದ ಅರೆಗಲ ಇಪ್ಪತ್ತು ಮಾನಾದಿಗೆ ಮಲ್ತೊಂದು ಆರ್ನ ಮಾನಾದಿಗೆದ ಓಲೆನೆ ಪ್ರಕಾಶ್ ಕಾರ್ಕಳ ಮೇರೆ ಓದೊಂದುಲ್ಲೇರೆ.
Dr. SPB Fans Association, Mangalore and Udupi. Certificate of Appreciation for Guest of Honor. This certificate is proudly presented to Mr. K.K. Naushad in recognition of your remarkable achievements. We are very grateful for your service given this on 4 day June 2024. Founder President, President, Secretary, Honorary President, Dr. SPB Fans Association, Mangalore and Udupi.
ಸೊಲ್ವೆಲು ನನ್ನ ಕುಡೊಂಜಿ ಬಿನ್ನೇರು ಬಹುಶಃ ಎಂಗ್ಲಿಗೆ ಇನಿತ ಈ ಕಾರ್ಯಕ್ರಮಕ್ಕೆ ದೂರದ ಮುಂಬೈದ ಊರುರ್ದು ಈ ಕಾರ್ಯಕ್ರಮಕ್ಕೋಸ್ಕರನೇ ಬೈದೇರೆ. ಕಂಬುಲ ಕ್ಷೇತ್ರಡೆ ವಿಶೇಷವಾಯಿನ ಚಿತ್ತಿನ ಮಾನಾದಿಗೆನೆ ಒಂಜಿ ಬೆನ್ನಿ ಬೆನ್ನಿ ಹೊಂದುತ್ತಿದ್ದು ಬಹುಶಃ ಬೇತೆ ಬೇತೆ ಕಲಾವಿದರಿಗಾದಪ್ಪು ಬೇತೆ ಬೇತೆ ಮರ್ಗಿಲ್ದಕ್ಲೆ ಒಂಜಿ ಮಲ್ಲ ಸಹಕಾರನ ಕೊರೊಂದು ಶಕ್ತಿಯಾದ ಪೊಂದು ಚಿತ್ತಿನ ಶ್ರೀಯುತ ದಿನೇಶ್ ಶೆಟ್ಟಿ ಮಾಲ ನಮ್ಮೊಟ್ಟುಗುಲೇರೆ. ಅರೆಗೆ ಆತ್ಮೀಯ ಸ್ವಾಗತನ ಕೊರೊಂದು ಅರ್ನ ಒಂಜಿ ಮಾನಾದಿಗೆದ ಓಲೇನೆ ನಮ್ಮ ರಮೇಶ್ ನಾಯ್ಕ್ ಕಾಪು ಮೇರೆ ಓದೋಡು ಅಂತ ಕೇಳೋದಿಲ್ಲ.
ಮಾಳ ಗ್ರಾಮದ ಹೂರಾಜೆ ನಿವಾಸಿಯಾಗಿರುವ ಇವರು ಮೂಲತಃ ಕೃಷಿಕರಾಗಿದ್ದು, ಇವರು ಕೃಷಿ ಸಂಸ್ಕೃತಿಯಲ್ಲೇ ಬೆಳೆದವರು. ಕಿರಿಯ ವಯಸ್ಸಿನಲ್ಲಿಯೇ ದೂರದ ಮುಂಬೈಗೆ ತೆರಳಿ ಅಲ್ಲಿಯೇ ದುಡಿಮೆಯೊಂದಿಗೆ ಶಿಕ್ಷಣವನ್ನು ಕೂಡ ಮಾಡುತ್ತಾ ಹೋಟೆಲ್ ಉದ್ಯಮವನ್ನು ಆರಂಭಿಸಿ ಉತ್ತಮ ಹೋಟೆಲ್ ಉದ್ಯಮಿ ಎಂದು ಬಿರುದನ್ನು ಗಳಿಸಿರುತ್ತಾರೆ. 2008ರಲ್ಲಿ ಕಂಬಳ ಕ್ಷೇತ್ರಕ್ಕೆ ಕಾಲಿಟ್ಟ ಇವರು ಹಲವಾರು ಪ್ರಶಸ್ತಿಗಳನ್ನು ಗಳಿಸುವುದರೊಂದಿಗೆ 3 ರಜತ ಮಹೋತ್ಸವದ ಮೆಡಲ್ಗಳನ್ನು ಕೂಡ ಪಡೆದಿರುತ್ತಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಕಂಬಳದಲ್ಲೂ ಕೂಡ ಪ್ರಶಸ್ತಿಗಳನ್ನು ಪಡೆದಿರುವ ಹೆಮ್ಮೆ ಇವರಿಗೆ. ಮಾಳ ಗ್ರಾಮದ ವಿಷ್ಣುಮೂರ್ತಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೂ ಯಕ್ಷ ಅಭಿಮಾನಿ ಕೂಡ ಆಗಿರುವ ಇವರು ಸಂಗೀತ ಹಾಗೂ ಕಲೆಗಳಿಗೆ ಪ್ರೋತ್ಸಾಹಿಸ್ತಾ ಬಂದಿದ್ದು ಕೊಡುಗೆ ದಾನಿ ಕೂಡ ಆಗಿರುತ್ತಾರೆ. ಅನೇಕ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವ ಇವರು ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಕಂಬಳ ಸಮಿತಿ ಹಾಗೂ ಮುಂಬೈ ಬಂಡ್ ಸಮಿತಿಗಳಲ್ಲೂ ಕೂಡ ತೊಡಗಿಸಿಕೊಂಡಿರುವ ಇವರನ್ನು ಸಭೆಗೆ ಪರಿಚಯಿಸಲು ತುಂಬ ಸಂತೋಷ ಪಡ್ತಾ ಇದ್ದೇನೆ.
ಅರ್ಜುನೆ ನನ್ನದು ಬಗ್ಗೆ ಕುಡುಂಜಿ ಮುಂಬೈದ ಉದ್ಯಮಿಲು ಬಹುಶಃ ಎಂಗ್ಲಿಗೆ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಸಹಕಾರ ಕೊಡ್ತಿನಾರೆ ಶ್ರೀಯುತ ಕರುಣಾಕರ್ ಶೆಟ್ಟಿ ಮಾಲ ನಮ್ಮ ಟುಗಲೇರೆ. ಕರುಣಾಕರನ್ನ ಹಿರೇಗಳ ಆತ್ಮೀಯ ಸ್ವಾಗತ. ಅವಧಿ ಮಾನಾದಿಗದ ಪೀಠಡೆ ಹಿರೇ ಓಲಗೌಡು ಬಂದಕ್ಕೆ ಏನೋದಿಲ್ಲ ಅರ್ನ ಮಾನಾದಿಗದ ಓಲೇನೆ ಪ್ರಕಾಶ್ ಕಾರ್ಕಳ ಓದೋಡು.
Doctor SPB Fans Association, Mangalore, Udupi. Certificate of Appreciation for Guest of Honor. This certificate is proudly presented to Mr. Karunakar Shetty Mala. In recognition of your remarkable achievements, we are very grateful for your service. Given this on 4th day June of 2024, Founder President, President Secretary, Honorary President, Dr. SPB Fans Association, Mangalore, Udupi.
ಇವರ ಪರಿಚಯವನ್ನು ಕೂಡ ಸಭೆಗೆ ಪರಿಚಯಿಸಲು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಮೂಲತಃ ಕಾರ್ಕಳ ತಾಲೂಕಿನ ಮಾಳ ಗ್ರಾಮದಲ್ಲಿ ಜನಿಸಿದ ಇವರು ಉದ್ಯಮಕ್ಕಾಗಿ ಜನ್ಮಭೂಮಿ ಕರ್ನಾಟಕದಿಂದ ಕರ್ಮಭೂಮಿ ಮುಂಬೈಗೆ ತೆರಳಿ 35 ವರ್ಷಗಳ ಕಾಲ ಹೋಟೆಲ್ ಉದ್ಯಮಿಯಾಗಿದ್ದು ಅನೇಕ ಜನಪರ ಕಾರ್ಯಕ್ರಮ ಹಾಗೂ ಜನಸೇವೆಗೆ ಮುಡಿಪಾಗಿ ತನ್ನ ಜೀವನವನ್ನು ಇಟ್ಟಂತಹ ಇವರು ಮುಂಬೈಯಲ್ಲಿ ಮತ್ಸ್ಯಗಂಧ ಪತ್ರಿಕೆಯ ಸಂಸ್ಥಾಪಕರಾಗಿದ್ದು ಹಾಗೂ ಕರುಣೇಶ್ ವೆಲ್ಫೇರ್ ಟ್ರಸ್ಟ್ನ ಸಂಸ್ಥಾಪಕರು ಕೂಡ ಆಗಿರುತ್ತಾರೆ. ಹಾಗೂ ಮುಂಬೈ ಶ್ರೀ ಕ್ಷೇತ್ರ ಬೈಗನ್ವಾಡಿಯ ಕೋಲಾ ಕಮಿಟಿಯ ಅಧ್ಯಕ್ಷರಾಗಿಯೂ ಕೂಡ ಇರುತ್ತಾರೆ. ಇವರು ಅನೇಕ ಕಲಾಸಕ್ತರಿಗೆ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದು ಹಾಗೂ ಕೊಡುಗೆ ದಾನಿ ಕೂಡ ಆಗಿರುವನ್ನ ಇವರನ್ನು ಸಭೆಗೆ ಪರಿಚಯಿಸಲು ತುಂಬ ಸಂತೋಷ ಪಡ್ತಾ ಇದ್ದೇನೆ.
ಸೊಲ್ವೆಲು ಅಂಚನೆ ಕುಡುಂಜಿ ಮಾನಾದಿಗೆ ವಿಶೇಷವಾಯಿನ ಚಿತ್ತಿನ ಈತೆ ವಿಧವೇತ ಸಾಧಕಿಯನ್ನಕುಲು ಹೋಯ್ತ ಚಾವಡುಲೇರು ಆಯ್ತು ಒಟ್ಟಿಗೆ ಕುಡುಂಜಿ ಸೇರ್ಪಡೆ ಬಂದಾಗ ಅವು ಕ್ರೀಡೆ ಸಾಧನೆ ಮಾಡ್ತಿನಾರು ಮಾತ್ರ ತಂದೆ ನಮ್ಮ ಮಿಸ್ ಇಂಡಿಯಾ ಆಯ್ನ ಚಿತ್ತಿನ ಜಿ ಪುಗಾರ್ತಿನ ಬರಪಾಡಿನ ಚಿತ್ತಿನ ಆಯ್ತೊಟ್ಟಿಗೆ ಯಾರು ಜೆಡ್ಡೆ ಗಾಯಕಿಲ ಅಂದು ನವ್ಯ ಪ್ರತೀಕ್ಷದ ಇದ್ದಿದ್ದ ವೇದಿಕೆ ಬರ್ತದೆ. ಎಂಗಳೊಟ್ಟಿಗೆ ಈ ಸನ್ಮಾನನ ದೇತನುಡು ನವ್ಯ.
ಮಂಗಳೂರಿನ ಮುಕ್ಕ ನಿವಾಸಿಯಾಗಿರುವ ಇವರು ಕಳೆದ 15 ವರ್ಷಗಳಿಂದ ಕರಾಟೆ ಮಾರ್ಷಲ್ ಆರ್ಟಿಸ್ಟ್ ಆಗಿರುವ ಇವರು 2022ರಲ್ಲಿ ಅಂತಾರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಮೆಡಲನ್ನು ಪಡೆದಿರುತ್ತಾರೆ. 2016 ಮತ್ತು 17ರಲ್ಲಿ 2 ಬಾರಿ ನ್ಯಾಷನಲ್ ವಿನ್ನರ್ಸ್ ಕೂಡ ಆಗಿರುತ್ತಾರೆ. 2023 ಮಿಸ್ ಮ್ಯಾಂಗ್ಳೂರ್ ವಿನ್ನರ್, 2023ರಲ್ಲಿ ಮಿಸ್ ಫ್ಯಾಷನ್ ಮಾನಿಯಾ ಫಸ್ಟ್ ರನ್ನರ್ ಅಪ್, ಹಾಗೆ 2024ರಲ್ಲಿ ಮಿಸ್ ಇಂಡಿಯಾ ಕರ್ನಾಟಕ ಇದರ ತರಬೇತುದಾರರಾಗಿ ಕೂಡ ಆಗಿರುತ್ತಾರೆ. ಹಾಗೆ ಪಾತ್ವೇ ಎಂಟರ್ಪ್ರೈಸ್ ಇದರ ಮಾಡೆಲ್ ರೂಪದರ್ಶಿ ಕೂಡ ಆಗಿರುವ ಇವರನ್ನು ಸಭೆಗೆ ಪರಿಚಯಿಸಲು ತುಂಬ ಸಂತೋಷ ಪಡ್ತಾ ಇದ್ದೇನೆ.
ಸುರೂತ ಮಾನಾದಿಗೆ ನಮ್ಮ ಕೆ ಕೆ ನೌಶಾದ್ ಮೇರೆಗೆ ಜಗದೀಶ್ ಬೋಳೂರು, ಬೋಳೂರು ವಾರ್ಡದ ಕಾರ್ಪೊರೇಟರ್ ಹಜನೆ ಗಾಯಕರು ಆರು ನೌಶಾದನ್ನ ನವಜಿ ಸುರೂತ ಮಾನಾದಿಗೆ ನಡುಬುರಿದುಕೊಳ್ಳು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.